ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಶಿವಪಾಡಿಯಲ್ಲಿದ್ದೇನೆ. ಇವನು ಶಿವಪಾಡಿಯ ಶ್ಯಾಮ. ಶಿವಪಾಡಿ ದೇವಸ್ಥಾನದಲ್ಲಿ ದೇಸಿ ತಳಿಯ ಒಂದಷ್ಟು ದನಕರುಗಳಿವೆ. ಇವನದು ವಿಶೇಷ ಏನು ಅಂತ ಹೇಳಿದ್ರೆ, ಪ್ರತಿದಿನ ಬೆಳಿಗ್ಗೆ ಶಿವಪಾಡಿ ದೇವಸ್ಥಾನದ ಗೋಶಾಲೆಯಿಂದ ಹೊರಟು ನಮ್ಮ ಈಶ್ವರ ನಗರದವರೆಗೆ ಒಂದು ಆ ಪ್ರದಕ್ಷಿಣೆ ಅಥವಾ ವಿಹಾರಕ್ಕೆ ಬರ್ತಾನೆ. ವಿಹಾರಕ್ಕೆ ಬರುವ ಹೊತ್ತಲ್ಲಿ ಇಲ್ಲಿ ಅಕ್ಕಪಕ್ಕದ ಮನೆಯವರು, ಅಂಗಡಿಯವರು ಅವನಿಗೆ ಆಹಾರ ಕೊಟ್ಟು ಮನೆ ಮಗನಾಗಿ ಆಗಿದ್ದಾನೆ. ಬನ್ನಿ, ಇಲ್ಲೊಂದು ಅಂಗಡಿಯಲ್ಲಿ ಅವನಿಗೋಸ್ಕರ ಆಹಾರ ಸಿದ್ಧವಾಗಿದೆ. ಅವರು ಶ್ಯಾಮ್ ಬಾರೋ ಅಂತ ಒಂದು ಹೇಳುವಂತಹ ಪ್ರೀತಿ.
ಇವನ ಹೆಸರು ಶ್ಯಾಮ. ಇವನ್ ಡೈಲಿ, ಇದು ದೇವಸ್ಥಾನದ ದನ, ಇದು ಪ್ರತಿದಿನ ನಮ್ಮ ಮನೆಗೆ ಇಲ್ಲಿ ಬರ್ತದೆ. ಅವನಿಗೋಸ್ಕರ ನಾವು ಕಾಯ್ತಾ ಇರ್ತೀವಿ. ಇದು ನಮ್ಮ ಊರಿನ ರಾಜ ಇವ.
ನಿಜ, ಪ್ರತಿದಿನ ಇವರು ಇವನು ಬರುವುದನ್ನೇ ಕಾಯ್ತಾರೆ. ಅವನಿಗೆ ಏನೆಲ್ಲ ತಿಂಡಿ ಕೊಡ್ತೀರಿ?
ನಾವು ರಾಗಿ ರೊಟ್ಟಿ ಮತ್ತೆ ಚಪಾತಿ, ನಾವು ನಮ್ಮದು ಏನ್ ಮಾಡ್ತೇವೆ, ಇಡ್ಲಿ
ಅದನ್ನೇ ಕೊಡ್ತಾರೆ. ಹಾ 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 ಪ್ರತಿದಿನ ನಿಮ್ಮ ಹತ್ರ ಒಂದು ಬಂದು ಬಯಸಿ ಅಲ್ವಾ?
ಹೌದು ಹೌದು, ನಮ್ಮ ಊರಿನ ರಾಜ ಇವ. ಮತ್ತೆ ಮಕ್ಕಳಿಗೂ ಮುಟ್ಟಿದ್ರು ಏನು ಮಾಡಲ್ಲ, ಜೀವ ಮಾತ್ರ ದೊಡ್ಡದು, ಆದ್ರೆ ಒಳ್ಳೆ ಪ್ರೀತಿ ಕೊಟ್ಟು ಇದು ಮಾಡ್ತಾರೆ.
ಏನು ಮಾಡಲ್ಲ. ಹಾ ಸೊ ಈ ರೀತಿ ಒಂದು ಊರಿನಲ್ಲಿ ಇದ್ದಾಗಲೇ ಅದ್ರ ಮತ್ತೆ ಒಂದು ಹಳೆಯ ಕಾಲಕ್ಕೆ ಅಥವಾ ಹಳೆಯ ಕಾಲದಲ್ಲಿ ಜನ ಜಾನುವಾರುಗಳ ಜೊತೆಗೆ ಯಾವ ರೀತಿ ಪ್ರೀತಿಯಿಂದ ಇದ್ರು ಎನ್ನುವುದನ್ನ ಇವತ್ತಿನ ಒಂದು ಪುಟಾಣಿಗಳು ಇದರಿಂದ ಕಲೀಲಿಕ್ಕಾಗತ್ತೆ. ಸೊ ಇಲ್ಲಿ ಈಗ ಶಿವಕೃಪಾ ಸ್ಟೋರ್ ಅಲ್ಲೂ ಕೂಡ ಶ್ಯಾಮ ಅಂತ ಒಂದು ಪ್ರೀತಿಯಿಂದ ಕರೆಯೋದು, ಅದಕ್ಕೊಂದು ಬೆಲ್ಲ ಕೊಡೋದು. ಸೊ ಕೇರಳದಲ್ಲೆಲ್ಲ ಇದೇ ರೀತಿ ಒಂದು ಆನೆ, ಒಂದು ದೇವಸ್ಥಾನದ ಆನೆ ಈ ರೀತಿಯಾಗಿ ಒಂದು ಆ ವಿಹಾರಕ್ಕೆ ಹೋಗುವಾಗ ಊರಿನ ಜನ ಸ್ವಾಗತಿಸುವ ಹಾಗೆ ಶಿವಪಾಡಿಗೆ ಈ ಶ್ಯಾಮ.
ಶ್ಯಾಮ ಅಂದ್ರೆ ಒಂದು ಶಿಸ್ತುಬದ್ಧ ಶಿವನ ವಾಹನ. ಎಲ್ಲರ ಇಲ್ಲಿ ಪ್ರೀತಿಯಿಂದ ಅದು ಯಾರಿಗೆ ಸಹ ಇಷ್ಟರವರೆಗೆ ಅನ್ಯಾಯ ಮಾಡಿದಂತ ಇಲ್ಲ. ಅವರು ರಸ್ತೆಯಲ್ಲಿ ಹೋಗುವಾಗ ಒಂದು ರಾಜ ಗಾಂಭೀರ್ಯ, ಎಲ್ಲ ಜನ ಬಂದವರೆಲ್ಲ ನೋಡುದು, ಎಲ್ಲರಿಗೆ ಒಂದು ಸಂತೋಷ. ಅದು ಬಂದ್ರೆ, ಒಂದು ವಾಕಿಂಗ್ ಬಂದ್ರೆ ಖುಷಿ ಆಗುದು.
ಇದು ಪ್ರತಿದಿನ ಎಷ್ಟು ಗಂಟೆ ಹೊತ್ತಿಗೆ ಬರುತ್ತೆ?
ಬೆಳಿಗ್ಗೆ ಒಂದು 8ರಿಂದ 8:30.
8:30 ಒಳಗೆ. ಹಾ ಹಾ
ಆವಾಗ ಒಂದು ಇಡೀ ದಿನ ಅದಕ್ಕೆ ರಿಲ್ಯಾಕ್ಸ್, ಒಂದು ರೌಂಡ್ ಹಾಕಿ ಜನರ ಒಂದು ಪ್ರೀತಿ ಸಿಗ್ತದಲ್ಲ ಹಾಗೆ.
ಇದು ಯಾವ ತಳಿ, ಇದು ನಮ್ಮ ಶಿವಪಾಡಿಗೆ ಬಂದದ್ದು ಯಾವಾಗ ಅಂತ ಸೊ ಶಿವಪಾಡಿ ದೇವಸ್ಥಾನದ ಆಡಳಿತ ಮೊಕ್ತೇಸರರಾದ ಮಹೇಶ್ ಠಾಕೂರ್ ಅವ್ರ ಹತ್ರ ಕೇಳೋಣ.
ಇದು ನಾವು 2016ನೇ ಇಸ್ವಿಯಲ್ಲಿ ಇವನು ಬರ್ತಾನೆ ಇಲ್ಲಿಗೆ.
2016.
16ನೇ ಇಸ್ವಿಯಲ್ಲಿ ಇದನ್ನು ಬೈಂದೂರಿನಿಂದ ತಗೊಂಡ್ಬಂದದ್ದು. ಇವನಿಗೆ ಆಗ ತುಂಬ ತುಂಟ, ತುಂಬ ಸಣ್ಣವನಿದ್ದ. ಇವಾಗ ಒಳ್ಳೆ ಎತ್ತರಕ್ಕೆ, ಭಾರಿ ಎತ್ತರಕ್ಕೆ ಬೆಳೆದಿದ್ದಾನೆ. ಇದನ್ನು ಇವನಿಗೆ ತುಂಬ ಸಾಧುವಾಗಿದ್ದಾನೆ. ಇವ ಮಣಿಪಾಲ್ ತನಕ ಹೋಗಿ ಬರ್ತಾನೆ. ಇದು ಕಾಂಗ್ರೆಸ್ ತಳಿ. ಇವನಿಗೆ ಕೋಡ್ ಮುಟ್ಟಿದ್ರೆ ಸಿಟ್ಟು ಬರ್ತದೆ, ಗಲ್ಲ ಮುಟ್ಟಿದ್ರೆ ಭಾರಿ ಖುಷಿ ಅವನಿಗೆ.
ಸಿಟ್ಟು ಬರುತ್ತೆ, ಖುಷಿ ಆಗುತ್ತೆ.
ಇದು ಅವನಿಗೆ ಈಗ ಇನ್ನೂ ಎತ್ತರ ಬೆಳೆಯುವುದಿಲ್ಲ, ಸ್ವಲ್ಪ ಕೋಡ್ ಇನ್ನೂ ಸ್ವಲ್ಪ ಎತ್ತರ ಬೆಳೀತದೆ.
ಹಾ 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 ಹಾ
ಎಲ್ಲ ಪ್ರತಿ ಮನೆಗಳಿಗೆ ಹೋಗುವಂಥದ್ದು ಮಾಡ್ತಾನೆ ಅವನು.
ಸರ್, ನಂಗೆ ನಿಜಕ್ಕೂ ಒಂದು ಆ ಶಿವಪಾಡಿಯ ಇಡೀ ಒಂದು ಕಲ್ಪನೆಯೇ ಒಂದು ಚಂದ ಅಂತ. ಸರ್, ನೀವು ಕಾರ್ಯಕ್ರಮವನ್ನು ಹೇಗೆ ವಿಭಿನ್ನವಾಗಿ ಮಾಡಿದಿರೋ ಅಂದ್ರೆ, ಒಂದು ಊರಿಗೆ ನೋಡಿ, ಕೇರಳದಲ್ಲೆಲ್ಲ ಆನೆಗಳನ್ನ ಈ ರೀತಿ ಬೆಳಿಗ್ಗೆ ಒಂದು ವಿಹಾರಕ್ಕೆ ಹೋಗ್ತಾರೆ, ಒಂದು ದೇವಸ್ಥಾನದ ಆನೆ ಅಂತ. ಅದೇ ರೀತಿ ಈ ಶ್ಯಾಮ ಮನೆ ಮನೆಗೆ ಹೋಗಿ ಈಗ ಏನಂತ ಹೇಳಿದ್ರೆ ಜಾನುವಾರುಗಳ ಒಂದು ಪ್ರೀತಿಯೇ ಈಗ ಕಾಣ್ತಾ ಇಲ್ಲ. ಈ ಹೊತ್ತಲ್ಲಿ ಪುಟಾಣಿಗಳೆಲ್ಲ ಅದರ ಮೂಲಕ, ಶ್ಯಾಮನ ಮೂಲಕ ಒಂದು ಪ್ರೀತಿಯನ್ನ ಕಾಣೋದು.
ನಮ್ಮಲ್ಲಿ ಶಿವಧಾರ ಅನ್ನುವಂಥ ಗೋಶಾಲೆ ಇದೆ. ಇದು 2016ರಲ್ಲಿ ಅದನ್ನು ನಾವು ಸ್ಥಾಪನೆ ಮಾಡ್ತೇವೆ ಮಹಾರುದ್ರದ ಸಮಯದಲ್ಲಿ.
10 ದನಗಳಿವೆ. ದೇವಣಿ ಅನ್ನುವಂಥ ಒಂದು ತಳಿ ಇದೆ, ಕಾಂಗ್ರೆಸ್ ತಳಿ ಇದು, ಮತ್ತು ಮಲೆನಾಡು ಗಿಡ್ಡ ಇದೆ. ಹಾಗೆ ಬೇರೆ ಬೇರೆ ತಳಿಯ ದೇಸಿ ದನಗಳಿದ್ದಾವೆ. ಬೆಳಿಗ್ಗೆ ಹೊತ್ತು ಇದರದ್ದು ಹಾಲು ತೆಗಿತಾರೆ. ಹಾಲು ತೆಗೆದು ದೇವರಿಗೆ, ಉಮಾಮಹೇಶ್ವರನಿಗೆ ಮತ್ತು ಸಿದ್ದೇಶ್ವರಿಗೆ ಅಭಿಷೇಕ ಆಗ್ತದೆ. ಅದೇ ರೀತಿ ಸಂಜೆ ಹೊತ್ತಿಗೆ ಹಾಲು ತೆಗಿತಾರೆ. ಇದನ್ನು ಸಂಜೆ ಹೊತ್ತು ಕೂಡ ದೇವರಿಗೆ, ಉಮಾಮಹೇಶ್ವರನಿಗೆ ಮತ್ತು ಸಿದ್ದೇಶ್ವರಿಗೆ ಅಭಿಷೇಕವನ್ನು ಮಾಡ್ತಾರೆ. ಇದು ನಾವು ಕಮರ್ಷಿಯಲ್ ಆಗಿ ಇದನ್ನು ನಾವು ಮಾಡಿರುವಂಥದ್ದಲ್ಲ. ಇದನ್ನು ನಾವು ಮಾಡಿರುವಂಥದ್ದು ದೇವರಿಗೆ ಅಭಿಷೇಕಕ್ಕೆ ಹಾಲು ಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಇದನ್ನು ಗೋಶಾಲೆಯನ್ನು, ಶಿವಧಾರ ಗೋಶಾಲೆಯನ್ನು ಮಾಡಿರ್ತೇವೆ.
ನಿಜಕ್ಕೂ ಕೂಡ ಸರ್, ಅದ್ಭುತವಾದಂತಹ ಕಲ್ಪನೆ. ಸೊ ಶಿವಪಾಡಿ ವೈಭವಕ್ಕೆ ಬಂದವರು ಗೋಶಾಲೆಗೆ ಹೋಗ್ಬೋದು. ಯಾರಿಗಾದರೂ ಕೂಡ ಅವನ ಜೊತೆಗೆ ನಡಿಬೇಕು ಅಂತಾದ್ರೆ ಬೆಳಿಗ್ಗೆ ಒಂದು 7:30 8 ಗಂಟೆ ಹೊತ್ತಿಗೆ ಶಿವಪಾಡಿಗೆ ಬಂದ್ರೆ, ಶಿವಪಾಡಿಯಿಂದ ಅವನು ಈಶ್ವರ ನಗರದವರೆಗೆ ಹೋಗಿ ನಡ್ಕೊಂಡು ಹೋಗ್ತಾನೆ. ಆಗ ಮನೆ ಮನೆಯವರು ಅವನಿಗೆ ಬೆಲ್ಲ, ದೋಸೆ ಅಥವಾ ಪ್ರೀತಿಯಿಂದ ಏನು ಕೊಡ್ತಾರೆ ಅದನ್ನೆಲ್ಲ ತಗೋತಾನೆ. ಸೊ ಇದೇ ರೀತಿಯಾಗಿ ಇದು ಪ್ರತಿಯೊಂದು ಊರಿಗೂ ಕೂಡ ಒಂದು ಮಾದರಿ, ಒಂದು ದೇವಸ್ಥಾನ. ಈ ರೀತಿಯಾಗಿ ಗೋಪ್ರೇಮ ಅಥವಾ ಕೃಷಿ ಪ್ರೇಮ ಈ ರೀತಿಯಾಗಿ ಮುಂದುವರೆದ್ರೆ ನಿಜಕ್ಕೂ ನಮ್ಮ ಪ್ರಾಚೀನ ಕಾಲದ ಯಾವ ಕಲ್ಪನೆ ಇದೆಯೋ ಅದನ್ನೇ ನಾವು ಸಾಕಾರಗೊಂಡ ಹಾಗೆ ಮುಂದಿನ ಪೀಳಿಗೆಗೂ ಕೂಡ ಅದನ್ನು ಹೇಳಿದಾಗೆ ಅಂತ ಹೇಳ್ತಾ ನಮಸ್ಕಾರ.